ಹಾಯ್ ಫ್ರೆಂಡ್ಸ್, ಫ್ರೆಂಡ್ಸ್ ಇವತ್ತು ನಮ್ಮ ಕಂಪ್ನಿಯ ಹೊಸಕೋಟೆಯಲ್ಲಿ ಗಣಪತಿ ಇಟ್ಟಿದ್ರು. ಅದ್ರದ್ದು ಇವತ್ತು ವಿಸರ್ಜನೆ ಮೆರವಣಿಗೆ ಇದೆ. ಬನ್ನಿ, ಯಾವ ರೀತಿ ಇದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ಈ ವಿಡಿಯೋ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನೋಡ್ಬೋದು ಫ್ರೆಂಡ್ಸ್, ಮೆರವಣಿಗೆ ಯಾವ ರೀತಿ ಹೋಗ್ತಾ ಇದೆ ಅಂತ. ಸೂಪರ್ ಆಗಿ ಮಾಡಿದ್ರಲ್ಲ, ಡಿ ಜೆ ಕರ್ಸಿ ಸಖತ್ತಿತ್ತು. ಬಟ್ ಟ್ರಾಫಿಕ್ ಎಲ್ಲ ಸ್ವಲ್ಪ ಆಗ್ತಾ ಇತ್ತು, ಅದನ್ನೆಲ್ಲ ಕ್ಲಿಯರ್ ಮಾಡ್ತಾ ಇದ್ರಲ್ಲ, ನೋಡ್ಬೋದು ನೀವು.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ಫ್ರೆಂಡ್ಸ್ ನೋಡಿ ಯಾವ ರೀತಿ ಮೆರವಣಿಗೆ ಇದೆ ಅಂತ. ಹೊಸಕೋಟೆಯಲ್ಲಿ ಸಿಕ್ಕಾಪಟ್ಟೆ ಸ್ವಲ್ಪ ಟ್ರಾಫಿಕ್ ಆಗ್ತಾ ಇತ್ತು, ನೋಡ್ಬೋದು. ಅಲ್ಲಿದ್ದಂಥ ಅಣ್ಣಗಳು ಯಾವ ರೀತಿ ಟ್ರಾಫಿಕ್ ಎಲ್ಲ ಕ್ಲಿಯರ್ ಮಾಡ್ತಾ ಇದಾರೆ ಅಂತ. ಸಖತ್ ಡ್ಯಾನ್ಸ್ ಮಾಡ್ತಾ ಇದ್ರು, ನೋಡ್ಬೋದು ಎಲ್ರು. ಸೂಪರ್ ಆಗಿ ಸ್ಟೆಪ್ ಆಗ್ತಾ ಇದ್ರು, ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. ಸಖತ್ ಸಂಭ್ರಮದಿಂದ ವಿಸರ್ಜನೆಯ ಕಾರ್ಯಕ್ರಮ ನಡೀತಾ ಇತ್ತು, ನೋಡ್ಬೋದು. ಹಂಗೆ ಸ್ವಲ್ಪ ಟ್ರಾಫಿಕ್ ಆಗ್ತಾ ಇತ್ತು, ಅದನ್ನೆಲ್ಲ ಕ್ಲಿಯರ್ ಮಾಡ್ತಾ ಇದ್ರು. ನೋಡ್ಬೋದು ಯಾವ ರೀತಿ ಟ್ರಾಫಿಕ್ ಆಗ್ತಾ ಇದೆ ಅಂತ. ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ವಿ ಫ್ರೆಂಡ್ಸ್. ಇದು ಎರಡನೇ ವರ್ಷದ್ದು ಹೋಂಡಾ ಗೆಳೆಯರ ಬಳಗದಿಂದ ಗಣಪತಿ ಇಲ್ಲಿ ಅವರು ಹೊಸಕೋಟೆಯಲ್ಲಿ ಇಡ್ತಾ ಇರೋದು. ಸೂಪರ್ ಆಗಿ ಇತ್ತು ಡೆಕೋರೇಷನ್ ಎಲ್ಲ. ಮತ್ತೆ ಇವತ್ತು ವಿಸರ್ಜನೆ ಕಾರ್ಯಕ್ರಮ ಇತ್ತು, ನೋಡ್ಬೋದು ನೀವು. ಸೂಪರ್ ಆಗಿ ಮೆರವಣಿಗೆ ಕಾರ್ಯಕ್ರಮ ನಡೀತಾ ಇತ್ತು, ನೋಡ್ಬೋದು ನೀವು. ಸ್ವಲ್ಪ ಟ್ರಾಫಿಕ್ ಎಲ್ಲ ಕ್ಲಿಯರ್ ಆಗ್ತಾ ಇದೆ. ಸೂಪರ್ ಆಗಿ ವಿಸರ್ಜನೆಯ ಕಾರ್ಯಕ್ರಮ ನಡೀತಾನೆ ಇತ್ತು, ನೋಡ್ಬೋದು ನೀವು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಆ ದೇವರು ಎಲ್ರಿಗೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ.